ಸರ್, ಈಗ ಎಷ್ಟು ವರ್ಷದಿಂದ ಮಾಡ್ತೀರಾ ಸರ್ ಗಣೇಶನ?
ಮೂವತ್ತೊಂಬತ್ತು ವರ್ಷದಿಂದ.
ಮೂವತ್ತೊಂಬತ್ತು. ಸರ್, ಇದರ ವಿಶೇಷತೆ ಏನು ಸರ್?
ಇದು ಸೊಲ್ಲಾಪುರ ಇಂದ ತೊಗೊಂಬಂದಿರೋದು, ಪೂನಾ ಸೇಠ್ ಗಣೇಶ ಅಂದ್ಬಿಟ್ಟು.
ಹಾಂ ಸರ್, ಹಾಂ ಹಾಂ
ನಮ್ಮ ಸ್ವಸ್ತಿಕ್ ಯುವಕರ ಸಂಘದ ಅಧ್ಯಕ್ಷರಾದ ಶ್ರೀಧರ್ ಅವರು ಹಾಗೂ ಉಪಾಧ್ಯಕ್ಷರಾದ ಹರಿಪ್ರಸಾದ್ ಅವರು ಮೂವತ್ತೊಂಬತ್ತು ವರ್ಷದಿಂದ ಕಾರ್ಯಕ್ರಮ ಮಾಡ್ಕೊಂಬರ್ತಾ ಇದ್ದೀವಿ. ಹಾಗೂ ಈ ದೇವಸ್ಥಾನ ಬಂದು ಹನ್ನೆರಡು ಲಕ್ಷ ರೂಪಾಯಿ, ತಮಿಳುನಾಡಿನ ಕೈಲಾಶ್ ಕೈಲಾಶ್ವರಿ ಕಂಚಿಗೆ ಇದು ಕಾಮೇಶ್ ಕಂಚಿ ಕಾಮಾಕ್ಷಿ ಕಾಮಾಕ್ಷಿಯಲ್ಲಿ ಹಾಗೂ ಎಕ್ಸಿಬಿಷನ್ ಇದೆ.
ಕಂಚಿ ಕೈಲಾಸನಾಥ, ಕಂಚಿ ಕೈಲಾಸನಾಥ
ಆಮೇಲೆ ಇವತ್ತು ಗುರುರಾಜ್ ಹೊಸಕೋಟೆ ಅವ್ರದ್ದು ಆರ್ಕೆಸ್ಟ್ರಾ ನಡೀತಾ ಇದೆ. ಎಕ್ಸಿಬಿಷನಲ್ಲಿ ಅಕ್ವೇರಿಯಮ್ಮು, ಆಮೇಲೆ ಜೈಂಟ್ ವೀಲು ಎಲ್ಲ ಇದೆ. ಒಂಬತ್ತು ದಿವಸ ಕಾರ್ಯಕ್ರಮಗಳಿದೆ.
ಎಲ್ಲಾನು
ನೈನ್ ಡೇಸ್ ಸರ್. ಈಗ ಇಷ್ಟು ವರ್ಷಗಳಿಂದ ಬರ್ತಾಯಿದೆ ಸರ್?
ಇದು ಆಲ್ಮೋಸ್ಟು ಮೂವತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾನೆ ಇದ್ದೀವಿ.
ಮೂವತ್ತು ವರ್ಷದಿಂದ ಸರ್. ಸರ್, ಇದ್ರ ಹಿಂದೆ ನಿಮ್ಮ ಅಧ್ಯಕ್ಷರು ಅಥವಾ ಉಪಾಧ್ಯಕ್ಷರು ನೀವೇ ಇದ್ದೀರಾ ಅಥವಾ ಬೇರೆ?
ಎಲ್ಲ ಮೂವತ್ತೈದು ವರ್ಷದಿಂದ ನಾವೇ ಮಾಡ್ಕೊಂಬರ್ತೀವಿ.
ನೀವೇ ಇದ್ದೀರಿ. Okay sir. Sir, ಇವತ್ತಿನವರೆಗೂ ನಿಮಗೆ ಗಣೇಶ ನಿಮಗೇನು ಹಸ್ತು ಕೊಟ್ಟಿದೆ ಸರ್?
ಒಳ್ಳೆಯದೇ ಮಾಡಿದೆ ಸರ್, ಎಲ್ಲರಿಗೂ ಮಾಡಿದೆ. ಜನರು ನಿಮ್ಮ ಮಿಲ್ಕಾಲ ನಿವಾಸಿಯವ್ರಿಗೂ ಆಗಲಿ ಎಲ್ಲರಿಗೂ ಚೆನ್ನಾಗೇ ಆಗಿದೆ.
ನಿಮ್ಮ ಈಗ ಸ್ವಸ್ತಿಕ್ ಸಂಘಟನೆ ಅಲ್ಲ ಸರ್ ಇದು?
ಹೌದು
ನಿಮ್ಮ ಸ್ವಸ್ತಿಕ್ ಸಂಘಟನೆ ಸುಮಾರು ವರ್ಷಗಳಿಂದ ಚೆನ್ನಾಗೇ ಮಾಡ್ಕೊಂಡು ಬಂದು ಬಂದಿದ್ದೀರಿ.
ಹೌದು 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 ಸರ್, ಜನ ಸ
ಈಗಲೂ ಕೂಡ ಚೆನ್ನಾಗಿ ನಡೀತಾ ಇದೆ. ಈಗಲೂ ಭಕ್ತಾದಿಗಳು ಬರ್ತಾ ಇದ್ದಾರೆ ಸರ್. ಸರ್, ಇದರ ವಿಶೇ ವಿಶೇಷ ಈಗ ನಿಮ್ಮ ಭಕ್ತಾದಿಗಳಿಗೆ ಕೊಡ್ತಾ ಇದ್ದೀರಿ, ಅವರಿಗೆ ಹಾರ ಹಾಕೋದಾಗಲಿ ಅಥವಾ ಪ್ರಸಾದ ಕೊಡೋದಾಗಲಿ, ನಿಮ್ಮಲ್ಲಿ ನಿಮ್ಮಲ್ಲಿ ವಿಶೇಷತೆ ಇದನ್ನು ನಾವು ಕಾಣ್ತಾ ಇದ್ದೀವಿ.
ಹೌದು, ಲಡ್ಡುಗಳು ಪ್ರಸಾದ ಕೊಡೋದಾಗಲಿ, ಆಮೇಲೆ ಗುರುವಾರ ಅನ್ನದಾನ. ಹೌದು
ಯಾಕಂದರೆ ಯಾವ ಇದರಲ್ಲಿನೂ ಇಲ್ಲ. ಸ್ಪಾನ್ಸರ್ಡ್ ಮಾಡಿದವ್ರಿಗೆ ಅಟ್ಲೀಸ್ಟ್ ಒಂದು ಅವ್ರಿಗೆ ನಿಮ್ಮದು ಕಾಣಿಕೆ, ದೇವರದ ಕಾಣಿಕೆ ಅಂತ ಹೇಳ್ಬಿಟ್ಟು ನೀವು ಮಾಡ್ತಾ ಇದ್ದೀರಲ್ಲ ಸರ್.
ಹೌದು ಸರ್.
ಹಾಂ, ತುಂಬ ಒಳ್ಳೆಯದಾಗಿದೆ ಸರ್. ಹಾಗಿದ್ರೆ ಸುಮಾರು ವರ್ಷಗಳಿಂದ ಸುಮಾರು ಈಗ ಇಲ್ಲಿ ಯಾವ ಪ್ಲೇಸ್ ಸರ್ ಇದು?
ಮಿಲ್ಕ್ ಕಾಲೋನಿ, ಮಲ್ಲೇಶ್ವರಂ ಕ್ಷೇತ್ರ.
Malleshwaram. Okay sir, thank you sir.